Hi, welcome to Ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನೀನು ಸಾಕಪ್ಪ ಅನ್ನುವಂಥ ಮನಸ್ಥಿತಿಯಲ್ಲಿದ್ದೀಯಾ? ಜೀವನದಲ್ಲಿ ಪ್ರಯತ್ನಪಟ್ಟು ಪ್ರಯತ್ನಪಟ್ಟು ಎಲ್ಲ ಕ್ಷೇತ್ರದಲ್ಲಿ ಸೋತಂತ ಅನುಭವದಲ್ಲಿ ನೀನಿದ್ದೀಯಾ? ಜೀವನದಲ್ಲಿ ಏನೇ ಪ್ರಯತ್ನ ಪಟ್ಟರು, ಸಂಬಂಧದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಸ್ನೇಹಿತರ ಮಧ್ಯದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಸೇವೆಯಲ್ಲಾಗಿರ್ಬೋದು, ಅಭಿವೃದ್ಧಿಯಲ್ಲಾಗಿರ್ಬೋದು, ಆಶೀರ್ವಾದದಲ್ಲಾಗಿರ್ಬೋದು, ಸಾಕಪ್ಪ, ಇಲ್ಲಿ ತನಕ ಎಷ್ಟೋ ಪ್ರಯತ್ನ ಪಟ್ಟೆ, ಇನ್ನ ಸಾಕು ಅನ್ನುವಂಥ ಸ್ಥಿತಿ ಇಂದು ನಿನಗಿದೆಯಾ? ಪ್ರಿಯ ದೇವ ಮಗುವೇ, ನೀನು ಇನ್ನ ನಿನ್ನ ಜೀವನದಲ್ಲಿ ಯಾವ ಪ್ರಯತ್ನವೂ ಬೇಡ, ನನ್ನ ಜೀವನದಲ್ಲಿ ಯಾವ ಒಳ್ಳೆಯದು ಆಗೋದಿಲ್ಲ, ನನಗೆ ಯಾವ ಸಹಾಯವೂ ಬರೋದಿಲ್ಲ, ನಾನು ಇಲ್ಲಿ ತನಕ ಏನೆಲ್ಲ ಪ್ರಯತ್ನ ಪಟ್ಟನೋ ಎಲ್ಲವೂ ವ್ಯರ್ಥವಾಯಿತು, ನನ್ನ ಜೀವನದಲ್ಲಿ ಇನ್ಯಾವುದು ಸಹ ಒಳ್ಳೆಯದನ್ನು ನಾನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ಇಲ್ಲಿಯ ತನಕದ ನಿನ್ನ ಕನಸು, ಇಲ್ಲಿಯ ತನಕದ ನಿನ್ನ ಪ್ರಯತ್ನ ಎಲ್ಲವನ್ನೂ ಬಿಟ್ಟು ಬಿಡ್ತೀಯಾ? ಸಾಕು, ಇನ್ನ ಇನ್ನ ನನ್ನಿಂದ ಆಗೋದಿಲ್ಲ, ಇನ್ನು ನನ್ನಿಂದ ಇದರ ಗೊಡವೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನಾನು ಹೇಗೋ ಏನೋ ಒಂದು ಆಗಿದ್ದನ್ನು ನಾನು ಮಾಡ್ಕೊಂಡು ಹೋಗ್ತೇನೆ ಎಂಬುದಾಗಿ ಅಂದ್ಕೊಳ್ತಾ ಇದ್ದೀಯ. ಪ್ರಿಯ ದೇವ ಮಗುವೇ, ಸೋಲಬೇಡ. ನೀನು ಮಾಡಿದ ಕಾರ್ಯ ಬೇಕಾದ್ರೆ ಸೋಲಲಿ, ನೀನು ಮಾತ್ರ ಸೋಲೊಪ್ಪಬೇಡ. ನೀನು ಎಷ್ಟೋ ಪ್ರಯತ್ನಗಳನ್ನ ಪಟ್ಟಾಗ ನಿನ್ನ ಕೆಲಸದಲ್ಲಾಗಿರ್ಬೋದು, ಆಶೀರ್ವಾದದಲ್ಲಾಗಿರ್ಬೋದು, ಸೇವೆಯಲ್ಲಾಗಿರ್ಬೋದು, ಅಭಿವೃದ್ಧಿಯಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಸಂಬಂಧದಲ್ಲಾಗಿರ್ಬೋದು, ಎಷ್ಟೋ ಸಾರಿ ನೀನು ಪ್ರಯತ್ನ ಪಟ್ಟು ಎಲ್ಲವೂ ಉತ್ತಮವಾಗಿರೋ ರೀತಿಯಲ್ಲಿ ಆಶೀರ್ವಾದವಾಗಿರ್ಬೇಕೆಂಬುದನ್ನು ನೀನು ಬಯಸಿದಾಗ ಆ ಕಾರ್ಯ ಒಂದು ವೇಳೆ ಫೇಲ್ ಆಗಿರ್ಬೋದು, ನೀನು ಮಾಡಿದ ಆ ಕೆಲಸ ಒಂದು ವೇಳೆ ಸೋತಿರ್ಬೋದು, ಆದ್ರೆ ನೀನು ಸೋಲೊಪ್ಪಬೇಡ. ಈಗ ಒಂದು ಪ್ರಶ್ನೆ ಬರ್ತದೆ, ನೀನ್ ಸೋಲ್ಬೇಡ, ನಿನ್ನ ಕಾರ್ಯ ಸೋಲ್ಲಿ ಅಂದ್ರೆ ಯಾಕೆ? ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ಮಾಡುವಂಥ ಎಷ್ಟೋ ಕಾರ್ಯಗಳು ಬೇಕಾದ್ರೆ ಸೋತ್ ಹೋಗ್ಲಿ, ನಾವು ಮಾಡುವಂಥ ಎಷ್ಟೋ ಕಾರ್ಯಗಳು ಅದು ಒಂದ್ ವೇಳೆ ಸಫಲ ಆಗದೆ, ಸಕ್ಸಸ್ ಆಗದೆ, ಫೇಲ್ ಆಗ್ಲಿ, ಪರವಾಗಿಲ್ಲ, ತೊಂದರೆ ಇಲ್ಲ, ಚಿಂತೆ ಇಲ್ಲ. ಆದ್ರೆ ನಾವ್ಯಾಕೆ ಸೋಲ್ಬಾರ್ದು? ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಬೈಬಲ್ ವಾಕ್ಯ ಹೇಳ್ತದೆ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ, ಯುಗದ ಸಮಾಪ್ತಿಯವರೆಗೂ ಅಂದ್ರೆ ಲೋಕಾಂತ್ಯದವರೆಗೂ ನಮ್ಮ ಸಂಗಡ ದೇವರಿರ್ತಾರಂತೆ. ದೇವರು ನಮ್ಮ ಸಂಗಡ ಇದ್ದಾರೆ ಅಂದ್ರೆ ಯಾಕಿರ್ಬೋದು? ಒಂದ್ ವೇಳೆ ಏನಕ್ಕೋಸ್ಕರ ಇರ್ಬೋದು ಎಂದಾದ್ರೂ ನಿಮಗೆ ಈ ಪ್ರಶ್ನೆ ಬಂದಿದ್ಯಾ? ನಾನು ಹೇಳುವಂಥ ವಿಷಯವನ್ನು ಸ್ವಲ್ಪ ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದು ಪ್ರಶ್ನೆ ಒಟ್ಟಿಗೆ ನಾನು ನಿಮ್ಮನ್ನ ಕೇಳ್ತೇನೆ. ನಿಮ್ಮೊಟ್ಟಿಗೆ ಒಬ್ಬ ಸ್ನೇಹಿತ ಇದ್ದಾನಂತ ಇಟ್ಕೊಳ್ಳೋಣ. ಆ ಸ್ನೇಹಿತನು ನಿಮ್ಮ ಹತ್ರ ಮಾತಾಡಲ್ಲ, ನಿಮ್ಗೆ ಯಾವುದೇ ರೀತಿ ಸಹಾಯ ಮಾಡಲ್ಲ, ನಿಮ್ಗೆ ಯಾವುದೇ ರೀತಿಯ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅವ್ನು ಮುಂದೆ ಬರಲ್ಲ, ಬಟ್ ನಿಮ್ಮ ಜೊತೆಗಿರ್ತಾನೆ. ನೀವಂಥವನ್ನ ಏನಂತ ಅಂದ್ಕೊಳ್ತೀರಿ ನೀವು? ಅವನು ನಿಮ್ಮ ಕೆಲಸಕ್ಕೆ ಆಗುವವನು ಅಥವಾ ನಿಮ್ಮ ಕೆಲಸಕ್ಕೆ ಬರೋನಂತ ಅಂದ್ಕೊಳ್ತೀರಾ, ಅಥವಾ ನಿಮ್ಮ ಕೆಲಸಕ್ಕೆ ಬಾರದವನಂತ ಅಂದ್ಕೊಳ್ತೀರಾ? ಅಂಥವರ ಸಂಗಡ ಇರ್ಲಿಕ್ಕೆ ನೀವು ಬಯಸ್ತೀರಾ ಅಥವಾ ಅಂಥವನ ಸಂಗಡ ಇರ ಇರೋದಕ್ಕೆ ನೀವು ಬಯಸೋದಿಲ್ವಾ? ಈಗ ದೇವರು ನಮ್ಮ ಸಂಗಡ ಇದ್ದಾನೆ ಅಂತ ಹೇಳುವಾಗ ನಮ್ಗೇನೂ ಕಾರ್ಯ ಮಾಡಲಿಲ್ಲ, ಯಾವ ಸಹಾಯವೂ ಮಾಡಿಲ್ಲ ಅಂದ್ರೆ ಮತ್ತೆ ದೇವರಿದ್ದೇನು ಪ್ರಯೋಜನ ಆಗಿದೆ? ಮಾನವನಿಂದಲೇ ನಾವು ಕಾರ್ಯಗಳನ್ನು ಎದುರು ನೋಡೋದಾದ್ರೆ ದೇವರಿಂದ ಇನ್ನೆಷ್ಟು ಎದುರು ನೋಡಬೇಕು? ದೇವರು ಯಾಕೆ ನಮ್ಮ ಸಂಗಡ ಇದ್ದಾರಪ್ಪ ಅಂದ್ರೆ ಲೋಕಾಂತ್ಯದವರೆಗಲ್ಲ, ನಮ್ಮ ಶ್ವಾಸ ಇರುವ ತನಕ ಮಾತ್ರವಲ್ಲ, ಲೋಕಾಂತ್ಯದವರೆಗೂ ಮಾತ್ರವಲ್ಲ, ಆತನು ನಮಗೆ ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ಸಂಗಡ ಇದ್ದಾನೆ. ಒಂದು ವೇಳೆ ನೀನು ಮಾಡಿದ ಕೆಲಸ ಫೇಲ್ ಆಗಿರ್ಬೋದು, ನೀನೇನೋ ಮಾಡ್ಲಿಕ್ಕೆ ಹೋಗ್ತೀಯ ಅದು ಸಕ್ಸಸ್ ಆಗದೆ ಇರ್ಬೋದು. ಕುಟುಂಬ ಸಂತೋಷವಾಗಿರ್ಬೇಕಂತೇಳಿ ನೀನೇನೋ ಮಾಡ್ಲಿಕ್ಕೆ ಹೋಗ್ತೀಯ ಅದು ಸಕ್ಸಸ್ ಆಗದೆ ಇರ್ಬೋದು. ಸೇವೆ ಚೆನ್ನಾಗಾಗ್ಲಿ ಅಂತೇಳಿ ನೀನೇನೋ ಮಾಡ್ಲಿಕ್ಕೆ ಹೋಗ್ತೀಯ ಅದು ಸಕ್ಸಸ್ ಆಗದೆ ಇರ್ಬೋದು. ನಿನ್ನ ಕೆಲಸದಲ್ಲಿ, ಅಭಿವೃದ್ಧಿಯಲ್ಲಿ, ಆಶೀರ್ವಾದದಲ್ಲಿ ಏನೋ ಮಾಡ್ಲಿಕ್ಕೆ ಹೋಗ್ತೀಯ, ಬಿಸ್ನೆಸ್ಸಲ್ಲಿ ಏನೋ ಮಾಡ್ಲಿಕ್ಕೆ ಹೋಗ್ತೀಯ, ಅದು ಸಕ್ಸಸ್ ಆಗದೆ ಇರ್ಬೋದು. ಆದ್ರೆ ಅದು ಸಕ್ಸಸ್ ಆಗದೆ ನೀನು ಸೋಲ್ಬೇಡ. ಅದು ಒಂದ್ ವೇಳೆ ಸೋತ್ ಹೋಗ್ಲಿ, ಯಾಕಂದ್ರೆ ನಿನ್ ಸಂಗಡ ದೇವರಿದ್ದಾರೆ, ನಿನ್ನ ಸಂಗಡ ದೇವರಿದ್ದಾರೆ. ಮತ್ತೆ ರೋಮ ಪತ್ರಿಕೆ ಎಂಟನೇ ಅಧ್ಯಾಯದ ಮೂವತ್ತೊಂದನೇ ವಚನ ಏನ್ ಹೇಳ್ತದೆ? ಅಲ್ಲಿ ಹೀಗೆ ಹೇಳ್ತದೆ, ದೇವರು ನಮ್ಮ ಕಡೆ ಇದ್ದ ನಮ್ಮನ್ನು ಎದುರಿಸೋರು ಯಾರು? ದೇವರು ನಮ್ಮ ಪಕ್ಷ ಇರುವಾಗ ನಮ್ಮನ್ನು ಎದುರಿಸೋರು ಯಾರು? ನಮ್ಮನ್ನ ಎದುರಿಸ್ಲಿಕ್ಕೆ ಯಾರು ಇಲ್ಲ, ಯಾಕಂದ್ರೆ ನಮ್ಮ ಪಕ್ಷ ದೇವರಿದ್ದಾರೆ. ಈಗ ನೀವು ಆಲೋಚನೆ ಮಾಡಿ, ದೇವರು ನಮ್ಮ ಸಂಗಡ ಇರುವಾಗ ನಾವು ಸೋಲ್ಬಾರ್ದು, ಸೋಲ್ಬಾರ್ದು ಏನೇ ಆಗ್ಲಿ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ನಾವು ಬೆಳಕಲ್ಲಿರ್ತೇವೆ, ರಾ ಕತ್ತಲಲ್ಲಿ ಸಹ ನಾವು ಬೆಳಕಲ್ಲಿರ್ತೇವೆ. ಯಾಕಂದ್ರೆ ಅದಕ್ಕೆ ಕಾರಣ ಒಂದು ಬಲ್ಬ್, ಮತ್ತೆ ಅದರಲ್ಲಿರುವಂಥ ವಿದ್ಯುತ್. ಈ ಎರಡನ್ನೂ ಸಹ ಕಂಡುಹಿಡಿಯಬೇಕಾದ್ರೆ ಥಾಮಸ್ ಆಲ್ವಾ ಎಡಿಸನ್ ಆಗಿರ್ಬೋದು, ಟೆಸ್ಲಾ ಆಗಿರ್ಬೋದು, ಇವರೆಲ್ಲ ಎಷ್ಟು ಸಾರಿ ಪ್ರಯತ್ನ ಪಟ್ಟಿರ್ಬೋದು ಅಂತ ಅಂದ್ಕೊಳ್ತೀರಿ? ಎಷ್ಟು ಸಾರಿ ಪ್ರಯತ್ನ ಪಟ್ಟವ್ರು ಸೋತಿರ್ಬೋದು ಅಂತ ಅಂದ್ಕೊಳ್ತೀರಿ? ಅವರು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಸೋತ್ರು. ಆದ್ರೆ ಎಲ್ಲಿ ತನಕ ಬಿಡ್ಲಿಲ್ಲ ಗೊತ್ತವರು? ಅದು ಸಕ್ಸಸ್ ಆಗೋ ತನಕ. ಅವರು ಪ್ರಯತ್ನ ಪಟ್ರು, ಸೋತ್ರು, ಪ್ರಯತ್ನ ಪಟ್ರು, ಸೋತ್ರು, ಸೋತ್ರು ಅಂತೇಳಿ ಬಿಟ್ಟು ಹೋಗ್ಲಿಲ್ಲ. ಆದ್ರೆ ಅವರು ಅದು ಸಕ್ಸಸ್ ಆಗೋ ತನಕ, ಸಫಲ ಆಗೋ ತನಕ, ಅದು ಸಫಲತೆ ಸಿಗೋ ತನಕ, ಅದು ಕಾರ್ಯ ಕೈಗೂಡೋ ತನಕ ಅವರು ಅದನ್ನು ಕೈ ಬಿಡ್ಲೇ ಇಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ನೀನು ಮಾಡಿದ ಕಾರ್ಯ ಬೇಕಾದ್ರೆ ಸೋಲ್ಲಿ, ನೀನು ಮಾತ್ರ ಸೋಲೊಪ್ಪಬೇಡ. ಎಂದು ನೀನು ಸೋಲನ್ನು ಒಪ್ಪುತ್ತೀಯೋ, ನಿನ್ನ ಸಂಗಡ ಸಹಾಯ ಇರುವಂತ ದೇವರೇ ಸೋಲನ್ನು ಒಪ್ಪಿಕೊಂಡ ಹಾಗೆ. ನೀವು ಈ ವಾಕ್ಯವನ್ನು ಕೇಳಿರ್ಬೋದು, ದೇವರು ನಿಮ್ಮನ್ನ ಸೋಲ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ. ನೀನ್ ಸೋತ್ರೆ ನೀನ್ ಸೋತ್ರೆ ದೇವರು ಸಹ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀನು ಸೋತ್ರೆ ನೀನು ಸೋತ್ರೆ ದೇವರ ಸೋಲಿದೆ, ಅದನ್ನು ಮಾತ್ರ ನೀನು ಮರಿಬೇಡ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಜೀವನದಲ್ಲಿ ಏನೇ ಸಂಭವಿಸ್ಲಿ ಸೋಲನ್ನು ಮಾತ್ರ ಒಪ್ಪಬೇಡ. ನಿನ್ನ ಜೀವನದಲ್ಲಿ ಏನೇ ಆಗಲಿ ನೀನು ಸೋಲನ್ನು ಮಾತ್ರ ಒಪ್ಪಬೇಡ. ನಿನಗೆ ಎಷ್ಟೇ ವಿರುದ್ಧವಾದ ನಡೀಲಿ ಸೋಲನ್ನು ಮಾತ್ರ ಒಪ್ಪಬೇಡ. ನಿನ್ನ ಜೀವನದಲ್ಲಿ ಪ್ರಯತ್ನಿಸು, ಮತ್ತೆ ಎದ್ದೇಳು, ಮತ್ತೆ ಬೌನ್ಸ್ ಬ್ಯಾಕ್ ಮಾಡು, ಮತ್ತೆ ಎದ್ದು ನಿಂತ್ಕೋ, ಮತ್ತೆ ನಿಂತ್ಕೋ. ನೀನು ಪಾಪದಲ್ಲಿ ಬೀಳ್ತಾ ಇದ್ಯಾ, ಚಿಂತೆ ಮಾಡಬೇಡ, ಮತ್ತೆ ಎದ್ದು ನಿಂತ್ಕೋ, ಮತ್ತೆ ನಾನು ದೇವ್ರ ಕಡೆಗೆ ಬರ್ತೇನೆ. ದೇವ್ರನ್ನ ಬಿಟ್ಟು ಹೋಗ್ತಾ ಇದ್ಯಾ, ಚಿಂತೆ ಮಾಡಬೇಡ, ನಾನು ಮತ್ತೆ ದೇವ್ರ ಕಡೆ ಬರ್ತೀನಿ, ಮತ್ತೆ ಪ್ರಯತ್ನಿಸು. ದೇವ್ರ ಕಡೆ ಬರೋದು, ಮತ್ತೆ ಹೋಗೋದು, ಮತ್ತೆ ಪ್ರಯತ್ನಿಸು. ನಿನ್ನ ಕುಟುಂಬದಲ್ಲಿ ಸಂಬಂಧ ಸರಿ ಆಗ್ತಾ ಇಲ್ವಾ, ಪ್ರಯತ್ನಿಸ್ತಾ ಇದ್ಯಾ, ಅಲ್ಲಿ ಸೋಲ್ತಾ ಇದ್ಯಾ, ಮತ್ತೆ ಪ್ರಯತ್ನಿಸು, ಮತ್ತೆ ಎದ್ದು ನಿಂತ್ಕೋ, ಮತ್ತೆ ಬೌನ್ಸ್ ಬ್ಯಾಕ್ ಮಾಡು. ಸೋಲ್ಬೇಡ, ನೀನ್ ಸೋಲ್ಬೇಡ. ನೀನು ಸೋತಂತ ದಿನ ನಿನ್ನ ದೇವರ ಸಕಲ ಬಲವು ಸೋತ ಹಾಗೆ. ಯಾಕಂದ್ರೆ ನೀನು ಸೋಲೊಪ್ಪಿಕೊಂಡಾಗ ದೇವರ ಸರ್ವಶಕ್ತತೆ ಯಾವುದೇ ಕಾರ್ಯ ಅಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ನೀನು ಎದ್ದು ನಿಂತ್ಕೊಂಡ್ರೆ ಆ ದೇವರ ಸರ್ವಶಕ್ತತೆ ನಿನ್ನ ಮಧ್ಯದಲ್ಲಿ ಕಾಲ ಕೆಲಸ ಮಾಡ್ಲಿಕ್ಕೆ ಸಾಮರ್ಥ್ಯ ಉಳ್ಳದಾಗಿರ್ತದೆ. ನೀನು ಸೋಲೊಪ್ಪಲೇಬೇಡ, ನೀನು ಸೋಲೊಪ್ಪಲೇಬೇಡ ಪ್ರಿಯ ದೇವ ಮಗುವೆ. ಎದ್ದು ನಿಲ್ಲು, ಮತ್ತೆ ತಿರುಗಿ ನಿಂತ್ಕೋ. ನಾನು ನಿಂತ್ಕೊಳ್ತೇನೆ, ನಾನು ಚೆನ್ನಾಗಾಗ್ತೇನೆ, ನನ್ಗೇನೇ ಆಗ್ಲಿ ಏನೇ ಸಂಭವಿಸ್ಲಿ ನಾನು ಮತ್ತೆ ಎದ್ದು ನಿಲ್ತೇನೆ ಅಂತೇಳಿ ದೃಢವಾಗಿ ನಂಬು. ಯಾಕಂದ್ರೆ ನಿನ್ನ ಪಕ್ಷವಾಗಿ ದೇವರಿದ್ದಾನೆ, ನಿನ್ನ ಸಂಗಡ ದೇವರಿದ್ದಾನೆ, ನಿನಗೆ ಸಹಾಯಕನಾಗಿ ದೇವರಿದ್ದಾನೆ, ನಿನಗೆ ಸಹಾಯಕನಾಗಿ ದೇವರಿದ್ದಾನೆ. ಇವತ್ತು ಲೋಕದಲ್ಲಿ ಎಷ್ಟೋ ಜನ ಶ್ರೀಮಂತರು, ಎಷ್ಟೋ ವ್ಯಾಪಾರಿಗಳು, ಎಷ್ಟೋ ಕ್ರೀಡಾಪಟುಗಳು, ಇವರೆಲ್ಲರೂ ಸಹ ತಮ್ಮ ಸ್ವಂತ ಬಲದಿಂದ ಇವತ್ತು ಮತ್ತೆ ಮತ್ತೆ ಪ್ರಯತ್ನಿಸಿ ಲೋಕದಲ್ಲಿ ಸಾಧನೆಗಳು ಮಾಡ್ತಾ ಇದ್ದಾರೆ. ಅವರ ಬಲದಿಂದಲೇ ಅವರು ಅಷ್ಟು ಸಾಧನೆಗಳು ಮಾಡೋದಾದ್ರೆ, ಅವರ ಬಲದಿಂದಲೇ ಅಷ್ಟು ಉದ್ಧಾರ ಆಗೋದಾದ್ರೆ, ಅವರ ಬಲದಿಂದಲೇ ಅವರು ವ್ಯಾಪಾರದಲ್ಲಿ ಅಷ್ಟು ಉನ್ನತಿಗೆ ಬರೋದಾದ್ರೆ, ಅವರ ಬಲದಿಂದಲೇ ಅವರು ಅಷ್ಟು ಹೆಸರನ್ನ ಸಂಪಾದಿಸೋದಾದ್ರೆ, ಇವತ್ತು ನೀನು ದೇವರಿಂದ ಎಂಥದನ್ನು ಸಂಪಾದಿಸ್ಬೋದು ನೀನು ಆಲೋಚನೆ ಮಾಡು. ಸೋಲ್ಬೇಡ, ನಿನ್ ಜೀವನದಲ್ಲಿ ನನಗೆ ಆಗಲ್ಲ ಅಂತೇಳಿ ಅಂದ್ಕೊಳ್ಬೇಡ. ಸಾಕಪ್ಪ ಸಾಕು, ನಾನು ರೋಸಿದ್ದೇನೆ ಅನ್ನುವಂಥ ಮನಸ್ಥಿತಿಯನ್ನು ತೆಗೆದಾಕು. ನಿನ್ನ ಕಾರ್ಯ ಸೋಲ್ಲಿ, ನೀನ್ ಸೋಲ್ಬೇಡ. ನಿನ್ನ ಕಾರ್ಯ ಸೋಲ್ಲಿ, ನೀನ್ ಸೋಲ್ಬೇಡ. ನೀನ್ ಮಾಡಿದ ಕೆಲಸ ಸೋಲ್ಲಿ, ನೀನು ಮಾತ್ರ ಸೋಲ್ಬೇಡ. ಜನರು ನಿನ್ನ ಕಾರ್ಯ ಸೋತಾಗ ಬಂದು ಹೇಳ್ತಾರೆ, ಅಯ್ಯೋ ಇವನ್ ಮಾಡ್ತಿರೋ ಸರಿ ಇಲ್ಲ, ಇವನ್ ತಪ್ಪಿದ್ದಾನೆ, ಇವನ್ ತಪ್ಪಿದ್ದಾನೆ ಅಂತೇಳಿ ಆ ಜನರು ಬಂದು ನಿನ್ಗೆ ಹೇಳ್ತಾರೆ. ಆದ್ರೆ ಅದೇ ಜನರು ಆ ಕಾರ್ಯ ಸಫಲವಾದಾಗ ಬಂದು ನಿನಗೆ ಚಪ್ಪಾಳೆ ತಡ್ತಾರೆ. ಅವ್ರನ್ನ ಮನಸ್ಸಿಗೆ ಹಾಕೊಳ್ಬೇಡ. ನಿನ್ನ ಸಂಗಡ ದೇವರಿದ್ದಾನೆ, ಅದನ್ನು ಮಾತ್ರ ನೀನು ಮರಿಬೇಡ, ಅದನ್ನ ಮಾತ್ರ ನೀನು ಮರಿಬೇಡ. ಸೋಲನ್ನ ಒಪ್ಪಲೇಬೇಡ. Never ever give up, never ever give up. ಎಂದೆಂದಿಗೂ ಸಹ ಬಿಟ್ಟು ಕೊಡ್ಲೇಬೇಡ, ಸೋಲನ್ನು ಒಪ್ಪಿಕೊಳ್ಳೇಬೇಡ. ನೀನ್ ಸೋತ್ರೆ ನಿನ್ನ ಸಂಗಡ ಇರೋ ದೇವ್ರು ಸೋತ ಹಾಗೆ. ಅಂದ್ರೆ ದೇವ್ರು ಸೋಲ್ತಾರಂತ ಅದ್ರ ಅರ್ಥ ಅಲ್ಲ. ನಿನ್ನ ಜೀವನದಲ್ಲಿ ಏನೆಲ್ಲ ಕಾರ್ಯ ಮಾಡಬೇಕಾಗಿತ್ತು ದೇವರು, ಆ ಕಾರ್ಯಗಳಲ್ಲಿ ದೇವರು ಸೋತ ಹಾಗಾಗ್ತದೆ. ಹಾಗಾಗಿ ಸೋಲನ್ನು ಒಪ್ಪಬೇಡ, ಧೈರ್ಯವಾಗಿ ನಿಂತ್ಕೋ, ಎದ್ದೇಳು, ಬಲಗೊಳ್ಳು. ನಾನು ಮತ್ತೆ ನಿಲ್ತೇನೆ, ಮತ್ತೆ ಚೆನ್ನಾಗಾಗ್ತೇನೆ, ಮತ್ತೆ ಅಭಿವೃದ್ಧಿ ಆಗ್ತೇನೆ, ಮತ್ತೆ ಸೈತಾನನ ತುಳಿದು ದೇವರ ಮಹಿಮೆಗಾಗಿ ನಾನು ಪ್ರಜ್ವಲಿಸ್ತೇನೆ ಅಂತೇಳಿ ಬೌನ್ಸ್ ಬ್ಯಾಕ್ ಮಾಡು. ಸೋಲನ್ನು ಮಾತ್ರ ಒಪ್ಪಬೇಡ, ಸೋಲನ್ನು ಮಾತ್ರ ಒಪ್ಪಬೇಡ. ನಿನ್ನನ್ನು ಬಲಪಡಿಸಲಿಕ್ಕೆ ಸರ್ವಶಕ್ತನಾದ ದೇವರಿದ್ದಾನೆ. ಇದನ್ನು ಮಾತ್ರ ನೀನು ಮರೆಯಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.